ಬೇಂದ್ರೆಯಿಂದ ಕಾರಂತರ ಮಾಸ್ತಿಯಿಂದ ಧನ್ಯ.
ನಮ್ಮ ವಿಶ್ವಮಾನವ ರೈಲು ಹೇಗೆ ಅಲಂಕಾರಗೊಂಡಿದೆ ನೋಡಿ.
ನಂಬರ್ 1 ಮಾತ್ರ ಅಲ್ಲ, ಕನ್ನಡ ಯಾವತ್ತಿದ್ರು ನಂಬರ್ 1 ಕನ್ನಡನೇ.
ನೋಡು ಜೋಗದ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು.
ಶುಭೋದಯ ಕರ್ನಾಟಕ ಸ್ನೇಹಿತರೆ, ನೋಡಿ, ಇವತ್ತು ನಾವು ಟ್ರೈನ್ ಹತ್ತಾ ಇದ್ದಾಗೆ ನಮಗೆ ಫುಲ್ ಆಶ್ಚರ್ಯ. ಏನಂದ್ರೆ ಟ್ರೈನನ್ನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಕನ್ನಡ ರಾಜ್ಯೋತ್ಸವನ ಸೆಲೆಬ್ರೇಟ್ ಮಾಡೋಕ್ಕೆ ಅಂತ ಹೇಳಿ. ಸೊ ನಮಗೂ ಇದರಲ್ಲಿ ಭಾಗವಹಿಸೋದಕ್ಕೆ ಚಾನ್ಸ್, ಅವಕಾಶ ಸಿಕ್ಕಿದ್ದು ತುಂಬಾನೇ ಖುಷಿ ಆಯ್ತು. ಸೊ ಇವತ್ತು ಯಾವ ರೀತಿ ಎಲ್ಲ ಆಚರಣೆ ಮಾಡ್ತಾರೆ ಏನು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ.
10.50 ಇಂದ ಸ್ಟಾರ್ಟ್. Depend upon ಅವ್ರ ಕಂಪನಿ ಕ್ಯಾಟಗರಿ.
ಸರ್, ಏನ್ ಪ್ಲಾನ್ ಮಾಡಿದ್ದೀರಾ ಸೆಲೆಬ್ರೇಷನ್?
ತೋಟಕ್ಕೆ ಪೂಜೆ ಮಾಡೋದು, ಕನ್ನಡಾಂಬೆಗೆ ಪೂಜೆ ಮಾಡೋದು.
ಈ ಪ್ರೋಗ್ರಾಮ್ ನ ಆರ್ಗನೈಸ್ ಮಾಡಿರೋ ಟೀಮ್ ಬಂದು ಇವರು. ಸೊ ಟ್ರೈನ್ ನ ಇಷ್ಟು ಚಂದ ಅಲಂಕಾರ ಮಾಡಿದ್ದಾರೆ ನೋಡಿ.
ಅಕ್ಕ ಅಕ್ಕ ಅಕ್ಕ.
ಮೈನ್ ಇವರೇನೆ ಇದಕ್ಕೆಲ್ಲ ಇನಿಷಿಯೇಟಿವ್ ಅಂತೆ, ಆ ಥರ ಹೇಳ್ತಾರೆ ಅಷ್ಟೇ.
ಇವರೆಲ್ಲರೂ ಸೇರಿ ಈ ಆಚರಣೆಗೆ ತಯಾರಿನ ಮಾಡ್ಕೊಂಡಿದ್ದಾರೆ.
ಸೊ ಇವಾಗ ಆಚರಣೆ ಇದೆ ಅಂತ ಹೇಳಿದ್ದಾರೆ, ಯಾವ ರೀತಿ ಅಂತ ಹೇಳಿ ನೆಕ್ಸ್ಟ್ ಸ್ಟಾಪ್ ಎಲ್ಲಿ ಸರ್? ಬಿಡದಿಲಿ ದೀಪ ಪೂಜೆ ಮಾಡೋದ್ರ ಮುಖಾಂತರ ಆಚರಣೆ ಅಂತ ಹೇಳಿದ್ದಾರೆ, ನೋಡೋಣ.
ಸ್ನೇಹಿತರೆ, ನಾನು ಹೇಳಬೇಕು ಈ ಆಚರಣೆ ಬಗ್ಗೆ ಅಂದರೆ ಇದೊಂದು ಅತ್ಯುತ್ತಮವಾದಂತಹ ಕ್ಷಣ ನನ್ನ ಜೀವನದಲ್ಲಿ ಅಂತ ಹೇಳ್ಬೋದು. ಯಾಕಂದರೆ ಗೊತ್ತಿರೋರು ಸೇರಿ ತಯಾರಿ ಮಾಡ್ಕೊಳ್ಳೋದು ಅದು ಬೇರೆ ವಿಷಯ. ಯಾರೋ ಅಚಾನಕ್ಕಾಗಿ ಈ ರೀತಿ ಸಿಕ್ಕಿ ಈ ರೀತಿ ಒಂದು ಅದ್ಧೂರಿ ಆಚರಣೆನ ಮಾಡೋದಿದೆಯಲ್ಲ, ಸೊ ತುಂಬಾ ನಮಗೆ ಖುಷಿ ಅಂತ ಅನಿಸ್ತು ನಮ್ಮ ತಂಡದ ಎಲ್ಲ ಸದಸ್ಯರಿಗೂ. ಸೊ ಈ ಆಚರಣೆ ಎಲ್ಲ ಹೇಗೆಲ್ಲ ನಡೆಯುತ್ತೆ ಅನ್ನೋದನ್ನು ನಾನು ಫುಲ್ ವೀಡಿಯೋ ನಿಮಗೆ ತೋರಿಸ್ತೀನಿ ನೋಡಿ. ಹಾಗೆ ಈ ತಂಡದ ಎಲ್ಲ ಸದಸ್ಯರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ನಮ್ಮ ತಂಡದ ಪರವಾಗಿ ನಾನು ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಹಾಗಾದರೆ ಈಗ ನಾನು ಮುಂದೆ ಹೇಗೆಲ್ಲ ಆಚರಣೆ ಮಾಡಿದ್ವಿ ಅನ್ನೋದು ವೀಡಿಯೋನ ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ಇಲ್ಲಿ ಯಾವುದೇ ಥರ ಎಡಿಟ್ ನಾನು ಮಾಡಲ್ಲ, ಹೇಗೆ ನಾವು ಆಚರಣೆ ಮಾಡಿದ್ವಿ ಹಾಗೇ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
ಹಾಡಿ ಸರ್ ಹಂಗೆ ಎಲ್ಲರೂ.
ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಗಂಧದ ಗುಡಿ, ಗಂಧದ ಗುಡಿ, ಗಂಧದ ಗುಡಿ, ಶ್ರೀ ಗಂಧದ ಗುಡಿ. ಆಹಾ.
ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು ನದಿಯಲ್ಲಿ ಬಲೆಯ ಬೀಸಿದಳು, ಈ ಗಂಧದ ಗುಡಿಯಲ್ಲಿ ನೆಲೆಸಿದಳು. ಇದು ಯಾರ ತಪಸ್ಸಿನ ಫಲವೋ, ಈ ಕಣ್ಗಳು ಮಾಡಿದ ಪುಣ್ಯವೋ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ.
ರಾಷ್ಟ್ರಕವಿ ಕುವೆಂಪುರವರಿಗೆ, ದತ್ತರವರಿಗೆ.
ತುಂಬ ಖುಷಿಯಿಂದ ಎಲ್ಲ ಪೂಜೆನೂ ಮುಗಿಸಿದ್ವಿ.
ಬದುಕಿದು
ಇನ್ನು ನಮ್ಮ ಬೋಗಿಲಿ ಇದ್ದಂಥ ಎಲ್ಲರಿಗೂ ಸಹ ಸಿಹಿನ ಹಂಚಿದ್ರು.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಬದುಕಿದು
ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ಇದು
ಸರ್, ಹಾ, ಕಳ್ಸ್ಕೊಡೋಣ ಸರ್.
ಏ ಸರ್, ಅದ್ಯಾವ್ದೋ ಒಂದ್ ಹೇಳ್ರಲ್ಲ, ಅದ್ ಹೇಳಿ ಹಾಕ್ತೀನಿ.
ಏ, ಸ್ವೀಟ್ ತಿಂದಾದ್ಮೇಲೆ ಗಂಟ್ಲು ಕಟ್ಕೊಳ್ಳುತ್ತೆ.
ಈಗ ಹೇಳಿ. ಸರ್, ಎಲ್ಲ ಒಂದ್ ಸಿಂಪಲ್ ಸ್ಟೆಪ್ಸ್ ಹಾಕಿ ಸರ್. ಎಲ್ಲರೂ ಒಂದ್ ಸಿಂಪಲ್.
ಸ್ನೇಹಿತರೆ, ಇದಾಗಿತ್ತು ನಮ್ಮ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಸಂಭ್ರಮಾಚರಣೆ. ಸೊ ಈ ಒಂದು ಕ್ಷಣ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. Thank you.